ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾವು ನಿಪ್ಪಾಣಿಗೆ ಬಂದಿದ್ದೀವಿ. ನಿಪ್ಪಾಣಿಯಿಂದ ಈ ಕಡೆ ಎರಡು ಕಿಲೋಮೀಟ್ರ್ ದೂರ ಇರೋ ನಿಪ್ಪಾಣಿ ಕುರಿಗಳ ಪ್ಯಾಟಿಗೆ ಬಂದಿದ್ದೀವಿ. ನೋಡೋಣ ಬರ್ರಿ, ಯಾವ್ಯಾವ ರೇಟ ಹೆಂಗೆ ಹೆಂಗೆ ಏನೇನು ಅದಾವು, ಯಾವ ರೀತಿ ಮಾರ್ತಾರೋ, ಅವ್ರು ಕೊಡೋ ಇಚ್ಛೆ ಏನ ಕೇಳ್ಕೊಂಡು ಬರ್ನು ಬನ್ನಿರಿ ಈ ವಿಡಿಯೋದಾಗ. ಕೊಟ್ರಿ ಏನ್ರಿ? ಹಾಂ ರೀ, ಕೊಟ್ಟಿದ್ರಿ. ಎಷ್ಟು ಹೋದ್ರಿ? ಎಂಟು ಸಾವಿರ ರೂಪಾಯಿ ಕೊಂದ್ರಿ. ಎಷ್ಟು ಅದಾವ್ರಿ ಟೋಟಲ್? ಇಪ್ಪತ್ತು ಅದಾವ್ರಿ. ಮೇಯ್ಸ್ ಎಷ್ಟು ತಿಂಗಳಾತ್ರಿ? ಮೂರು ತಿಂಗಳು ಆತನ್ರಿ. ಯಾವ ರೀ? ಜೋಡ್ ಕೋಳಿ. ನಾಗರಮೂಳಿ ಅಲ್ಲೇ ರೀ. ಹಾಂ ರೀ, ಅಲ್ಲಿಲ್ಲ ರೀ, ಚಾನಲ್ ಐತ್ರಿ. ಸೇಲ್ ಆಯ್ತಾನ ಏನ್ರಿ? ನಾ ಸೇಲ್ ಅದು ರೀ.
ಇನ್ನ ಇದಾವಲ್ಲ, ಇನ್ನ ಐತ್ರಿ.
ಹಾಂ ರೀ, ಎಷ್ಟು ತಕ ಕೊಡೋರ್ದ ರೀ?
ಇದ ಹತ್ತು ಹತ್ತುವರೆ ಆಗೈತ್ರಿ.
ಹತ್ತು ಹತ್ತುವರೆ ಸಾವಿರ ರೀ. ಕೊಡೋದು ರೇಟ್ ರೀ?
ಕೊಡೋದು ಐತ್ರ ಹತ್ತು ಬಂದ್ರೆ ಕೊಡ್ತೈತ್ರಿ.
ಹತ್ತು ಬಂದ್ರೆ ರೀ. ಯಾವ ಬ್ರೀಡ್ ರೀ ಇದು? ಇದು ತಳಿದಾಗ ಯಾವ ಬರ್ತೈತಿ ರೀ ಅದು?
ಕುಟ್ಲವು ಕುಟ್ಲ.
ಕಾಯ್ದೆ. ಈಗ ಯಾವ ಊರಿಂದ ಬಂದಿರಿ ನೀವು ರೀ?
ಇಲ್ಲ, ನಮ್ಮ ಚಿಕ್ಕವ್ವ ಅದು ಇಲ್ಲೇ ಸನಿಕೆ.
ಹಾಂ ಹಾಂ ಹ್ಞೂ ಹ್ಞೂ
काय करतोय बघा ते जापा बिपा कुठलं मी सांगितले तुला फारम.
ಯಾನ್ ಕಮ್ಮಿ ಕೇಳಿಲ್ಲ.
ರೇಟ್ ಏನು ರೀ ಕಾಕ? ಎಂಟೂವರೆಯಿಂದ ರೀ. ಕೊಡೋದ್ರಿ? ಹಾಂ ಹಾಂ, ಎಂಟೂವರೆ ಸಾವಿರ.
ಹಾಂ ರೀ, ಏನು ತೊಗೊಂಡಿಲ್ರಿ, ಕೇಳೋದವ್ರಿ ರೇಟ್ ರೀ ನಾವು.
ಏನ್ ತರಕ್ ಬಂದಿರ?
ಹಾಂ ರೀ, ನೋಡ್ಕೊಂಡು ಬರಕ್ಕೆ ಹೋಗಿದ್ರಿ ಮರಿ. ನೀವು ರೀ? ಹಾಂ ತೊಗೊಂಡಿರಿ? ಎಲ್ಲಿದಾವ್ರಿ? ಎಷ್ಟು ತೊಗೊಂಡ್ರಿ? ಇಪ್ಪತ್ತು. ಇಪ್ಪತ್ತ ಕೊಡೋರ್ದಾರೇನ್ರಿ? ಕೊಡೋರ್ದ್ರಿ? ಎಷ್ಟು ತಕ ರೀ?
ಆರು ಮರಿ.
ಆರು ಅದಾವನ್ರಿ? ಹಾಂ,
ಹಲೋ ಹಲೋ ಹಲೋ,
ಹೆಂಗೆ ಬಂದ್ರಿ?
ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ರೂಪಾಯಿ. ಒಂದಕ್ಕೆ ಒಂಬತ್ತು ಸಾವಿರ. ಎರಡು ತಿಂಗಳು ಆತನ್ರಿ ಮೇಯ್ಸ್ರಿ? ಯಾ ಮೂರು ತಿಂಗಳು ಆತನ್ರಿ ಮೇಯ್ಸ್ರಿ?
ಹಾಂ, ಎರಡು ತಿಂಗಳು.
ಹಾಂ ಹಾಂ ಹಾಂ.
ಅಲ್ಲ
ಅಲ್ಲದಾರ
ನಿನ್ನೆ.
ಜೋರ ಹಿಡ್ಸಿದಾರೆ ಕೊಟ್ರಿ ನಾನ್ರಿ? ಹಾಂ ರೀ, ಕೊಟ್ರಿ.
ಏನೇ ಕಟ್ಟಿಲ್ಲ.
ಹಾಂ ರೀ, ಎಟ್ರ ತಕ ಕೊಡೋರ್ದ್ರಿ?
ಇವನ
ಹಾಂ ರೀ,
ಎಂಟೂವರೆ.
ಎಂಟೂವರೆ ಸಾವಿರ. ಹ್ಞೂ, ಒಂದಕ್ಕೆ ಎಂಟೂವರೆ ಸಾವಿರ. ಈಗ ಮೇಯ್ಸಿ ಒಂದು ಮೂರು ನಾಲ್ಕು ತಿಂಗಳಾಗಿರ್ಬೇಕು ರೀ.
ಇವು ನಾವ ನಾವು ತಗೊಂಡೇವು.
ಹಾಂ, ತೊಗೊಂಡ್ರಿ ಹೇಗ್ರಿ? ಸೇಲ್ ಆತ್ರಿ? ಹಾಂ ಹಾಂ. ಬಾಡಿ ಗಾಡಿ ಮೇಲೆ ಬಂದಿರಿ ಏನು ರೀ?
ಅವಡ ಕರೆ.
ಹಾಂ ಹಾಂ.
ಇಲ್ಲ, ಹಂಗೆ ಹಂಗೆ ಹೌದು ಹೇಳು. ನೀ ಹಂಗೆ ಕೇಳ್ರೆ ಹಾಂ ಕೊಟ್ಟಿಲ್ಲ, ನಾವು ತೊಗೊಂಡು ಹೋಗೋರ್ ಮನೆಗೇನು ಬಣ್ಣ ಹಚ್ಚಿದೆ ಗಾಡ್ಯಾಗ ಫೋನ್ ಹಚ್ಬೇಕ್ರಿ.
ಬಣ್ಣ ಆಯ್ತರ ಫೈನಲ್ ಆತರ ಅದು ಕೊಡೋದು ರೇಟ್ ರೀ ಅಣ್ಣ?
ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ ರೀ. ಒಂದಕ್ಕೆ ಎಂಟೂವರೆ ಸಾವಿರ, ಎಂಟೂವರೆ ಸಾವಿರ ಅನ್ನದಾರ ರೀ ಅವ್ರು.